ಕರ್ನಾಟಕದ ಫೇಮಸ್ ಧಾರವಾಡ ಪೇಡನ ಮನೆಯಲ್ಲಿ ಸಿಂಪಲ್ ಆಗಿ ಅರ್ಧ ಗಂಟೆ ಒಳಗೆ ಹೆಂಗ್ ಮಾಡೋದಂದ್ರೆ ಹೇಳಿಕೊಡ್ತೆ ಬನ್ನಿ. ಇದನ್ನ ಮಾಡೋಕೆ ಎಂತೆಲ್ಲ ಬೇಕಂದ್ರೆ ಒಂದ್ ಹತ್ತು ರೂಪಾಯಿ ತುಪ್ಪದ ಪ್ಯಾಕೆಟ್, ಒಂದ್ ಕಪ್ ಹಾಲು, ಒಂದ್ ಕಪ್ ಹಾಲಿನ ಹುಡಿ, ಮತ್ತೆ ಒಂದ್ ಸ್ವಲ್ಪ ಸಕ್ಕರೆ. ಫಸ್ಟ್ ಒಂದು ಪಾತ್ರಕ್ಕೆ ನೀರ್ ಹಾಕಿ, ಅದಕ್ಕೆ ಒಂದ್ ಕಪ್ ಸಕ್ಕರೆ ಹಾಕಿ, ಅದಕ್ಕೆ ಅರ್ಧ ಕಪ್ ಅಷ್ಟು ನೀರ್ ಹಾಕಿ, ಅದನ್ನ ಸ್ವಲ್ಪ ಪಾಕದ ತರ ರೆಡಿ ಮಾಡಿ. ಅದು ಸ್ವಲ್ಪ ನೀರ್ ಹಾಪಕ್ಕೂ ಗ್ಯಾಸ್ ಅನ್ನ ಆಫ್ ಮಾಡಿ ಅದನ್ನ ಗಟ್ಟಿ ಮಾಡಿ ಇಟ್ಕೊಂಡು, ಆಮೇಲೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಒಂದ್ ಕಪ್ ಹಾಲೊಡಿ ತಗೊಂಡಿತ್ತಲ್ಲ, ಆ ಹಾಲೊಡಿನ ಇದ್ರೊಳಗೆ ಹಾಕಿ ಪುಡಿ ಬಣ್ಣ ಬಪ್ರೋರಿಗೂ ಫ್ರೈ ಮಾಡಿ. ಫ್ರೈ ಮಾಡೋ ಟೈಮಿಗೆ ಸ್ವಲ್ಪ ಕೈನ ಬೇಗ ಆಡಿಸಿ, ಇಲ್ಲಾಂದ್ರೆ ಹಾಲೊಡಿ ಸುಟ್ಟೋತ್ತ. ನಂತರ ಫ್ಲೇಮ್ ಅನ್ನ ಸ್ವಲ್ಪ ಕಡಿಮೆ ಇಟ್ಕೊಂಡು ಫ್ರೈ ಮಾಡದ ಹಾಲೊಡಿಗೆ ಸ್ವಲ್ಪ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ತಾ ಬರ್ಕ್. ಎಲ್ಲಿ ತನಕ ಮಿಕ್ಸ್ ಮಾಡ್ಕಂದ್ರೆ ಹಾಲೊಡಿನ ಉಂಡಿ ಕಟ್ಟು ರೆಡಿ ಅಪ್ರೋರಿಗೂ ಇದನ್ನ ಸರಿಯಾಗಿ ಮಿಕ್ಸ್ ಮಾಡಿ. ಮತ್ತೆ ಆಗ ಸಕ್ಕರೆ ಪಾಕ ಮಾಡಿ ಗಟ್ಟಿ ಮಾಡಿ ಇಟ್ಕೊಂಡಿತ್ತಲ್ಲ, ಅದನ್ನ ಒಂದು ಮಿಕ್ಸಿ ಜಾರೊಳಗೆ ಹಾಕಿ ಸಣ್ಣಕ್ ಮಾಡಿ ಪುಡಿ ಮಾಡ್ಕಣಿ. ನೀವು ಕೇಳ್ಲಕ್ಕ ಫಸ್ಟಿಗೆ ಪುಡಿ ಮಾಡ್ಕೊಳ್ಲಕ್ಕಲ್ಲ ಅಂದ್ರೆ ಫಸ್ಟಿಗೆ ಪುಡಿ ಮಾಡ್ರೆ ಅಷ್ಟು ರುಚಿ ಸಿಕ್ಕುದಿಲ್ಲ. ಈಗ ಕೊನೆ ಹಂತ, ಫ್ರೈ ಮಾಡಿ ಇಟ್ಕೊಂಡು ಹಾಲೊಡಿನೂ ಪೌಡರ್ ಮಾಡಿ ಇಟ್ಕೊಂಡು ಸಕ್ಕರೆನು ಸೊ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಉಂಡಿ ಕಟ್ತಾ ಬನ್ನಿ. ಆಗ ಕರ್ನಾಟಕದ ಫೇಮಸ್ ಧಾರವಾಡ ಪೇಡ ಮನೆಯಲ್ಲೇ ಬೇಗ ರೆಡಿ ಆತ್ತ. ಆಮೇಲೆ ಇದನ್ನ ಒಂದು ತಟ್ಟೆಗೆ ಹಾಕಿ ಧಾರವಾಡ ಪೇಡನ ಚಂದ ಮಾಡಿ ಇಟ್ಟು ಅದ್ರ ಮೇಲೆ ಸ್ವಲ್ಪ ಸಕ್ಕರೆ ಪೌಡರ್ ಇತ್ತಲ್ಲ ಅದನ್ನು ಉದುರಿಸ್ತಾ ಬನ್ನಿ. ಹಂಗೆ ಈ ಧಾರವಾಡ ಪೇಡ ಮಾಡೋಕೆ ಎಷ್ಟು ಖರ್ಚಾಯ್ತು ಅಂದೇಳಿ ಕಮೆಂಟ್ ಮಾಡಿ.